Hi friends, welcome back to my channel. Friends, ಇವತ್ತಿನ ಸ್ಪೆಷಲ್ ಏನು ಗೊತ್ತಾ? ಮಳೆಗಾಲದಲ್ಲಿ ಮಾತ್ರ ಸಿಗುವಂಥ ಈ ಸೊಪ್ಪು thagate soppu ಹಾಗೂ ಹಲಸಿನ ಬೀಜದ ಒಂದು ಪಲ್ಯ ಹೇಗೆ ಮಾಡೋದಂತ ನೋಡುವ. ಇದು ನೀವು ಬೇರೆ ಯಾವ ಸೀಸನಲ್ಲಿ ಕಾದು ಕುಳಿತರೂ ಇದು ಸೊಪ್ಪು ಸಿಗಲ್ಲ, ಬರೀ ಮಳೆಗಾಲದಲ್ಲಿ ಮಾತ್ರ ಸಿಗುವಂಥ ಈ ಸೊಪ್ಪು. ಇದರ ರುಚಿ ತಿಂದವರಿಗೆ ಮಾತ್ರ ಗೊತ್ತಿರ್ತದೆ ಎಷ್ಟು ರುಚಿಯಾಗ್ತದಂತ ಹೇಳಿ. ಸೊ ಬನ್ನಿ ಇವತ್ತಿನ ಈ ರೆಸಿಪಿ ನೋಡುವ. ಮೊದಲು ನಾನಿಲ್ಲಿ ಒಂದು ಬಾಣಲೆಯಲ್ಲಿ ಒಂದು ಸ್ವಲ್ಪ ಘಾಟಿ ಮೆಣಸನ್ನು ಹುರಿದುಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು ನಾನು ಇಪ್ಪತ್ತು ಇಪ್ಪತ್ತೈದು ತನಕ ಮೆಣಸನ್ನು ಹಾಕ್ಕೊಂಡಿದ್ದೇನೆ. ಇದು ಎಲ್ಲ ಮಸಾಲೆ ಇವತ್ತು ಇದಕ್ಕೆ ಯೂಸ್ ಮಾಡ್ತಾ ಇಲ್ಲ, ಸ್ವಲ್ಪ ತೆಗೆದಿಡೋದ್ರಿಂದ ಜಾಸ್ತಿ ನಾನು ಪೌಡರ್ ಮಾಡ್ಕೊಳ್ತಾ ಇದ್ದೇನೆ. ಅದು ಒಂದು ಸ್ವಲ್ಪ ಬಿಸಿಯಾದ ನಂತರ ನಾನಿಲ್ಲಿ ಒಂದು ಮೂರು ಸ್ಪೂನಷ್ಟು ಕೊತ್ತಂಬರಿ, ಹಾಗೆ ಒಂದು ಸ್ಪೂನಷ್ಟು ಜೀರಾ, ಹಾಗೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಇದನ್ನು ಕೂಡ ಹಾಗೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಇದೆಲ್ಲ ಬಿಸಿ ಆದಮೇಲೆ ಇದನ್ನೊಂದು ಪೌಡ್ರ್ ಮಾಡಿ ಇಟ್ಕೊಳ್ತೇನೆ ನಾನು. ನೆಕ್ಸ್ಟ್ ಇಲ್ಲಿ ನಾನು ಒಗ್ಗರಣೆ ರೆಡಿ ಮಾಡ್ತಾ ಇದ್ದೇನೆ. ಒಗ್ಗರಣೆಗೆ ನಾರ್ಮಲ್ ಹಾಕಿರುವಂತಹ ಹಾಕಿರುವ ಹಾಗೆ ತೆಂಗಿನೆಣ್ಣೆ ಹಾಕಿ, ಆಮೇಲೆ ಸಾಸಿವೆ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಇಷ್ಟೇ ಹಾಕಿ ನಾನು ಒಗ್ಗರಣೆ ರೆಡಿ ಮಾಡಿದೆ. ನೀವು ಆದಷ್ಟು ತೆಂಗಿನೆಣ್ಣೆಯಲ್ಲಿ ಯೂಸ್ ಮಾಡಿ, ಯಾವ ತರಕಾರಿ ಪಲ್ಯ ಮಾಡಬೇಕಾದ್ರೂ ತೆಂಗಿನೆಣ್ಣೆ ಯೂಸ್ ಮಾಡಿ, ತುಂಬ ಫ್ಲೇವರ್ಫುಲ್ಲಾಗಿ ಬರ್ತದೆ, ಟೇಸ್ಟು ಕೂಡ ಚೆನ್ನಾಗಿ ಬರೋದ್ರಿಂದ ನೀವು ಆದಷ್ಟು ತೆಂಗಿನೆಣ್ಣೆ ಯೂಸ್ ಮಾಡಿ, ಅದರಲ್ಲಿ ಬರುವಂಥ ಒಂದು ಟೇಸ್ಟೇ ಬೇರೆ. ಇಲ್ಲಿ ನೆಕ್ಸ್ಟ್ ನಾನು ಒಗ್ಗರಣೆ ಆದ ನಂತರ ಇಲ್ಲಿ ಒಂದು ಮೀಡಿಯಮ್ ಸೈಜಿನ ಎರಡು ಈರುಳ್ಳಿ ಹಾಕಿ ಯೂಸ್ ಮಾಡಿದ್ದೇನೆ, ಫ್ರೈ ಮಾಡ್ತಾ ಇದ್ದೇನೆ. ಇಲ್ಲಿ ಎರಡು ಈರುಳ್ಳಿಯನ್ನು ನಾನು ಹಾಕ್ಕೊಂಡಿದ್ದೇನೆ. ಇದನ್ನು ಒಂದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕಿದೆ. ಉಪ್ಪು ಮಾತ್ರ ನೀವು ನೋಡ್ಕೊಂಡು ಹಾಕಿ, ಜಾಸ್ತಿ ಹಾಕ್ಕೋಬೇಡಿ, ಸೊಪ್ಪಾದ್ರಿಂದ ಜಾಸ್ತಿ ಆಗುವ ಚಾನ್ಸಸ್ ಇದೆ. ಆಮೇಲೆ ಇಲ್ಲಿ ನಾನು ಕಟ್ ಮಾಡಿಕೊಂಡಂತಹ ಮೂರು ಟೊಮೆಟೊಯನ್ನು ಹಾಕಿದ್ದೇನೆ ನೋಡಿ. ಇದನ್ನು ಕೂಡ ಹಾಗೆ ಒಂದು ಮೀಡಿಯಮ್ ಸೈಜಿನ ಟೊಮೆಟೊಯನ್ನು ಇಲ್ಲಿ ನಾನು ಇಲ್ಲಿ ಯೂಸ್ ಮಾಡಿದ್ದೇನೆ. ಇದು ಒಂಥರ ಒಂದು ಸ್ವಲ್ಪ ಇಲ್ಲಿ ಮೆಲ್ಟ್ ಆಗ್ತಾ ಬಂದ ಹಾಗೆ ನಾನು ಇದಕ್ಕೆ ಜಜ್ಜಿಟ್ಟುಕೊಂಡಂತಹ ಹಲಸಿನ ಬೀಜ ಇತ್ತು ನೋಡಿ, ಅದನ್ನು ಕೂಡ ಹಾಕಿದ್ದೇನೆ. ಇದಕ್ಕೆ ನಾನು ಯಾವುದೇ ತರಹದ ನೀರು ಯೂಸ್ ಮಾಡಲಿಲ್ಲ ನೋಡಿ, ಅದರಲ್ಲೇ ಇದ್ದ ನೀರೇ ಬಿಡ್ತದೆ, ಸಾಕಾಗ್ತದೆ ಇದು ಬೇಯಲಿಕ್ಕೆ, ಜಾಸ್ತಿ ನೀರೇನು ಬೇಡ ಬೇಕಾಗಿಲ್ಲ. ಹಲಸಿನ ಬೀಜವನ್ನು ಜಜ್ಜಿ ಹಾಕಿದ್ರಿಂದ ಇದು ಕೂಡ ಹಾಗೆ ಒಂದು ಹತ್ತು ನಿಮಿಷದೊಳಗೆ ಬೆಂದ್ಕೊಳ್ತದೆ, ಜಾಸ್ತಿ ಹೊತ್ತೇನು ತೆಗೆಯೋದಿಲ್ಲ. ನೀವು ನೀರು ಮಾತ್ರ ಹಾಕಲಿಕ್ಕೆ ಹೋಗಬೇಡಿ, ನೋಡಿಕೊಂಡು ಹಾಕಿ, ಬೇಕಿದ್ದರೆ ಅವಶ್ಯಕತೆ ಇದ್ದರೆ ಹಾಕೋಬಹುದು, ಇಲ್ಲಾಂದರೆ ನೀರಿನ ಅವಕಾಶ ಅವಶ್ಯಕತೆ ಇರುವುದಿಲ್ಲ, ಅದರಲ್ಲಿ ಬಿಟ್ಟ ನೀರು ಸಾಕಾಗ್ತದೆ. ನಾನಿಲ್ಲಿ ಒಂದು ಸ್ವಲ್ಪ ಕಲರಿಗಂತ ಹೇಳಿ ಒಂದು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹುಡಿ ಕೂಡ ಹಾಕ್ಕೊಂಡೆ. ಇದಾದಮೇಲೆ ನಾನು ಇದನ್ನು ಒಂದು ಹತ್ತು ನಿಮಿಷದಷ್ಟು ಬೇಯಿಸಲಿಕ್ಕೆ ಬಿಡ್ತಾ ಇದ್ದೇನೆ. ಹಲಸಿನ ಬೀಜ ಈಗ ಒಂದು ಸ್ವಲ್ಪ ನನ್ನದು ಬೆಂದು ಬಂದಿದೆ. ಇಲ್ಲಿ ನಾನು ಆಮೇಲೆ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಂತಹ thagate soppu ಏನಿತ್ತು ನೋಡಿ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಇನ್ನು ಆ್ಯಡ್ ಮಾಡಿದ ನಂತರ ಇದನ್ನು ಒಳ್ಳೆ ಮಿಕ್ಸ್ ಮಾಡಿದರೆ ಆಯಿತು. ಇದು ಕೂಡ ಹಾಗೆ ಬೇಗ ಬೆಂದ್ಕೊಳ್ತದೆ, ತುಂಬ ಹೊತ್ತೇನು ಹಿಡಿಯಲ್ಲ, ಸೊಪ್ಪಲ್ವಾ, ಬೇಗ ಬೆಂದ್ಕೊಳ್ತದೆ, ಜಾಸ್ತಿ ಹೊತ್ತೇನು ತೆಗೆಯುವುದಿಲ್ಲ ಇದು. ಇನ್ನು ಇದು ಒಳ್ಳೆ ಮಿಕ್ಸ್ ಮಾಡಿ ಒಂದು ಐದು ನಿಮಿಷದಷ್ಟು ನಾನು ಮುಚ್ಚಳ ಮುಚ್ಚಿಟ್ಟು ಬೇಯಿಸ್ಕೊಳ್ತೇನೆ. ಆಮೇಲೆ ನಮ್ಮ ಪಲ್ಯ ಕೂಡ, ಅದು ಸೊಪ್ಪು ಕೂಡ ಬೆಂದು ರೆಡಿ ಆಗ್ತದೆ ನೋಡಿ.
ಜಾಸ್ತಿ ಹೊತ್ತೇನು ತೆಗೆಯಲ್ಲ. ನಿಮಗೆ ಯಾರಿಗಾದರೂ ಈ ಸೊಪ್ಪೆಲ್ಲ ಸಿಕ್ಕಿದರೆ ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಮಳೆಗಾಲದಲ್ಲಿ ಮಳೆಗಂತೂ ಈ ಥರದ್ದೆಲ್ಲ ಮಾಡಿ ಗಂಜಿ ಕುಡಿಯೋದಂದರೆ ಅದರಲ್ಲಿರುವ ಒಂದು ಮಜಾನೇ ಬೇರೆ. ಒಳ್ಳೆಯ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಈ ಕುಚ್ಚಿಗೆ ಅಕ್ಕಿ ಗಂಜಿಗೂ ಈ ಪಲ್ಯಕ್ಕೂ. ಎಷ್ಟು ಊಟ ಮಾಡಿದರೂ ಸಾಕಾಗಲ್ಲ, ಅಷ್ಟು ಟೇಸ್ಟಿಯಾಗಿ ಬರ್ತದೆ ಈ ಪಲ್ಯ. ಈಗ ಒಂದು ಐದು ನಿಮಿಷ ಬಿಟ್ಟ ನಂತರ ನೋಡಿ, ಮುಚ್ಚಳ ಮುಚ್ಚಿಟ್ಟು ಒಂದು ಐದು ನಿಮಿಷ ಬೇಯಲಿಕ್ಕೆ ಇಟ್ಟಿದ್ದೆ. ನಂತರ ನನ್ನ ಇಲ್ಲಿ ಸೊಪ್ಪು ಕೂಡ ಬೆಂದು ಬಂದಿದೆ ನೋಡಿ. ಇನ್ನು ನೆಕ್ಸ್ಟ್ ನಾನಿಲ್ಲಿ ಪೌಡ್ರ್ ಮಾಡಿಟ್ಕೊಂಡಿದ್ದೆ ನೋಡಿ, ಅದು ಎಲ್ಲವನ್ನು ಹಾಕಲಿಲ್ಲ ನಾನು, ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಮಾತ್ರ ಹಾಕಿದ್ದೆ. ಅದರಲ್ಲಿ ಒಂದು ಅರ್ಧದಷ್ಟು ನಾನು ತೆಗೆದಿಟ್ಟಿದ್ದೇನೆ ಪೌಡರ್, ಎಲ್ಲ ಹಾಕಲಿಲ್ಲ, ನೀವು ನೋಡಿರ್ಬೋದು. ನೆಕ್ಸ್ಟ್ ಏನಾದರೂ ತರಕಾರಿ ಪಲ್ಯ ಪಲ್ಯ ಮಾಡಬೇಕಾದ್ರೆ ಯೂಸ್ ಆಗ್ತದೆ ಅಂತ ಹೇಳಿ ನಾನು ಎಲ್ಲ ಹಾಕಲಿಲ್ಲ, ಮಾಡುವಾಗ ಒಂದು ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡಿದ್ದೆ ಅಷ್ಟೇ. ಇಷ್ಟೇ ಸಾಕಾಗ್ತದೆ. ಕೆಲವರು ಕುಚ್ಚಿಗೆ ಅಕ್ಕಿಯನ್ನು ಕೂಡ ಹುರಿದುಕೊಂಡು ಅದಕ್ಕೆ ಆ್ಯಡ್ ಮಾಡ್ತಾರೆ ಪೌಡ್ರ್ ಮಾಡಿ. ನಾನು ಮಾತ್ರ ಹಾಕಲ್ಲ, ನಾನು ಇಷ್ಟೇ ಹಾಕಿ ಮಸಾಲೆ ಮಾಡಿ ಹಾಕಿ ಮಾಡೋದು, ಜಾಸ್ತಿ ಬೇಕಾಗಿರೋದಿಲ್ಲ. ಇದು ಈ ಥರ ಮಾಡಿದರೂ ಕೂಡ ಒಳ್ಳೆ ಟೇಸ್ಟಿಯಾಗಿ ಬರ್ತದೆ. ಮೊದಲಿನವರೆಲ್ಲ ಅಕ್ಕಿ ಎಲ್ಲ ಹುರಿದುಕೊಂಡು ಹುಡಿ ಮಾಡಿ ಎಲ್ಲ ಹಾಕ್ತಾಯಿದ್ರು. ಆಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಕಾಲು ತೆಂಗಿನಕಾಯಿ ಹಾಕಿದೆ ನೋಡಿ, ತುರಿದಿಟ್ಕೊಂಡಂತಹ ತೆಂಗಿನಕಾಯಿ ಹಾಕಿದ ನಂತರ ನಮ್ಮ thagate soppu ಹಾಗೂ ಹಲಸಿನ ಬೀಜದ ಪಲ್ಯ ರೆಡಿಯಾಗಿದೆ ನೋಡಿ. ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ನೀವು ಕೂಡ ಈ ರೆಸಿಪಿ ನೋಡಿ ಒಂದು ಸಲ ಮಾಡಿ ನನಗೆ ಹೇಳಿ ಹೇಗಾಗಿದೆ ಅಂತ ಹೇಳಿ ಕಮೆಂಟ್ಸಲ್ಲಿ ಮಾಡಿ ಹೇಳಿ ತಿಳಿಸಲಿಕ್ಕೆ ಮರಿಬೇಡಿ.